ಸೊಪ್ಸ್ ಈ ಹಾಯ್ ಮಾಡೆ, ಅಲ್ಲೇ ನೋಡ್ತಿದ್ಯಾ?
ಹಾಯ್ ಮಾಡು ಬಂಗಾರಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಬಂಗಾರಿ.
ನಮ್ ಸುಬ್ಬ ಏನ್ ಮಾಡ್ತಿದ್ದಾನೆ ನೋಡಿ. ಎಲ್ಲಿ ಸುಬ್ಬ ಎಲ್ಲಿ?
ಹಾಯ್ ಮಾಡು.
ಹಾಯ್ ಹಲೋ ಫ್ರೆಂಡ್ಸ್, ಏನಿದು ಎಲ್ಲಿಗೆ ಹೋಗ್ತಾ ಇದ್ದಾರೆ ಇವರು ಅಂತ ನೋಡ್ತಾ ಇದ್ದೀರಾ? ನಾವಿವತ್ತು ಮೈಸೂರಲ್ಲಿರೋ ಚಾಮುಂಡಿ ಬೆಟ್ಟಕ್ಕೆ ಬರ್ತಾ ಇದ್ದೀವಿ. ನೋಡಿ, ಚಾಮುಂಡಿ ಬೆಟ್ಟಕ್ಕೆ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾವು ಹೋಗ್ಬೇಕಾದ್ರೆ ಫುಲ್ ನೋಡಿದ್ರೆ ಮೈಸೂರು ಫುಲ್ ಕಾಣುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಮಿಸ್ ಮಾಡ್ಕೋಬೇಡಿ. ಯಾವಾಗಾದರೂ ಮೈಸೂರಿಗೆ ಬಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕಾದ್ರೆ ಇದೆಲ್ಲ ನೋಡ್ಕೊಂಡೋಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವಿವಾಗ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಬೆಳಗ್ಗೆ ಒಂಬತ್ತು ಗಂಟೆ ಆಗಿದೆ ಇವಾಗ. ಇವಾಗ ಅಷ್ಟು ರಶ್ ಇಲ್ಲ, ಇನ್ನು ಸ್ವಲ್ಪ ಹೊತ್ತು ಹೋದರೆ ಫುಲ್ ರಶ್ ಆಗುತ್ತೆ ದೇವಸ್ಥಾನ. ನಾವಿವಾಗ ನೂರು ರೂಪಾಯಿ ಟಿಕೆಟ್ ತಗೊಂಡು ಹೊರಟ್ವಿ. ನೋಡಿ, ಅಷ್ಟು ಲೈನ್ ಏನಷ್ಟು ಜನ ಜಾಸ್ತಿ ಏನಿಲ್ಲ. ನಾವು ಮಕ್ಕಳಿದ್ರಲ್ವ, ಅವ್ರು ಸುಮ್ಮನಿರಲ್ಲ ಅಂತ ಹೇಳ್ಬಿಟ್ಟು ನೂರು ರೂಪಾಯಿ ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀವಿ. ಇವಾಗ ತಾಯಿ ಗರ್ಭಗುಡಿ ಹತ್ರ ಬಂದ್ವಿ. ಇಲ್ಲಿ ಮೊಬೈಲ್ ಅಲೋ ಇಲ್ಲ, ನಾನು ಸ್ವಲ್ಪ ಡೆಕೋರೇಷನ್ ಚೆನ್ನಾಗಿತ್ತು ಅಂತ ಒಂದು ನಿಮಿಷ ವೀಡಿಯೋ ಮಾಡಿಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನ ಹೊರಗಡೆ ಇದ್ದೀವಿ ಇಲ್ಲೇ. ಇಲ್ಲಿ ಇವಾಗ ಪ್ರಸಾದ ಕೊಟ್ಟಿದ್ದರು, ಪ್ರಸಾದ ಎಲ್ಲ ತಿಂದ್ಕೊಂಡು ಹೊರಗಡೆ ಇನ್ನೂ ದೇವಸ್ಥಾನ ಇದೆ ಮುಂದೆ, ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನನಗಂತೂ ಇವತ್ತು ಫುಲ್ ಖುಷಿಯಾಗಿತ್ತು, ಯಾಕಂದರೆ ಮೂರ್ನಾಲ್ಕು ಸಲ ಬಂದಿದ್ದೆ, ಆದರೆ ದರ್ಶನ ಮಾಡೋಕ್ಕಾಗಿರಲಿಲ್ಲ, ಮಕ್ಕಳಿದ್ರು ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂಡು ಹೊರಗಡೆನೇ ಹೋಗ್ತಿದ್ವಿ. ಇವತ್ತು ನಾನು ತಾಯಿ ದರ್ಶನ ಮಾಡಿದ್ದು ನನಗೆ ತುಂಬಾ ಖುಷಿಯಾಯಿತು ಮನಸ್ಸಿಗೆ. ನಮ್ಮ ಜೊತೆ ಪಲ್ಲವಿನೂ ಬಂದಿದ್ಲು, ಅವಳು ಖುಷಿ ಖುಷಿಯಾಗಿದ್ದಾಳೆ ನೋಡಿ. ಇದ್ಯಾವ ದೇವಸ್ಥಾನ ಅಂದರೆ ಮಹಾಬಲೇಶ್ವರ ಸ್ವಾಮಿ ದೇವಾಲಯ. ಇದು ಕೂಡ ತುಂಬ ಚೆನ್ನಾಗಿದೆ. ಫುಲ್ ಇದು ಕಲ್ಲಲ್ಲಿ ಮಾಡಿರೋ ಅಂಥದ್ದೇ, ತುಂಬ ಚೆನ್ನಾಗಿದೆ. ನೀವು ಯಾವಾಗಾದರೂ ಚಾಮುಂಡಿ ಬೆಟ್ಟಕ್ಕೆ ಬಂದ್ರಿ ಅಂದರೆ ಈ ದೇವಸ್ಥಾನಕ್ಕೆ ಕೂಡ ಬಂದೋಗಿ ನೋಡಿ. ನಾನು ಹೊರಗಡೆ ಎಲ್ಲ ಫುಲ್ ತೋರಿಸ್ಕೊ ತೋರಿಸ್ತಾ ಇದ್ದೀನಿ. ಇಲ್ಲಿ ಅಷ್ಟು ಜನ ಇಲ್ವಲ್ಲ, ಇಲ್ಲಿ ನನ್ನ ಮಗಳು ಬೆಳಗ್ಗೆಯಿಂದನೂ ನನ್ನ ಬಿಟ್ಟಿರಲಿಲ್ಲ. ಇಲ್ಲಿ ಸ್ವಲ್ಪ ಫ್ರೀಯಾಗಿರೋದ್ರಿಂದ ಇಲ್ಲಿ ಆಟ ಆಡ್ತಾಯಿದ್ಲು. ಆ ಪಲ್ಲವಿ ಜೊತೆ ಆಟ ಆಡ್ತಾಳೆ, ಅವಳ ಜೊತೆ ಕಿತ್ತಾಡ್ತಾಳೆ, ಜಗಳ ಮಾಡ್ತಾಳೆ, ಮುನ್ಸ್ಕೋತಾಳೆ, ಎಲ್ಲನೂ ಮಾಡ್ತಾಳೆ ನನ್ನ ಮಗಳು. ನೋಡಿ ಇವಾಗ ನೋಡಿ ಇವಾಗ ಫುಲ್ ಚೆನ್ನಾಗಿದೆ ದೇವಸ್ಥಾನ. ನೀವು ಕೂಡ ಯಾವಾಗಾದರೂ ಮೈಸೂರಿಗೆ ಬಂದರೆ ಮೈಸೂರು ಪ್ಲೇಸ್ ನೋಡಬೇಕಂದ್ರೆ ಚಾಮುಂಡಿ ಬೆಟ್ಟಕ್ಕೂ ಬಂದಾಗ ಮಹಾಬಲೇಶ್ವರ ಸ್ವಾಮಿನೂ ನೋಡ್ಕೊಂಡು ಹೋಗಿ.
ನೋಡಿಲ್ಲಿ ಗೂಗಲಲ್ಲ ಏನದು?
ಹಾಯ್ ಬೇಬಿ,
ಬಾ ಡ್ಯಾನ್ಸ್ ಮಾಡ. ಬ್ಯಾಂಗಲ್ ಬಂಗಾರಿ ಬಂಗಾರಿ ಏ ಬಂಗಾರಿ.
ಮಗಳು. ಯಾರಮ್ಮ ಯಾರು ಯಾರಮ್ಮ ಯಾರು
ಅವಳಿಗೆ ಅಳುತ್ತಿಲ್ಲ ಅಂದ್ರೆ ನಂಗೆ ಸಮಾಧಾನ ಆಗಲ್ಲ. ಅದೇ
ನೋಡಿ, ಇವಾಗ ಪಲ್ಲವಿ ಜೊತೆ ಆಟ ಆಡ್ತಾ ಇದ್ದಾಳೆ, ಕೋಪ ಮಾಡ್ಕೊಂಡು ಬಂದ್ಲು ಮಗಳು.
ನನ್ನ ಮಗಳು.
ಮಗರಿ ಯಾರಮ್ಮ ಓದಿದ್ ಪಲ್ಲವಕ್ಕೆ ನಾ ಹೊಡಿತೀನಿ ರಮ್ಮ, ಹೊಡಿತೀನಿ ರಮ್ಮ ಅವಳಿಗೆ.
ನಾನೇನ್ ಮಾಡ್ದೆ ಅವಳಿಗೆ?
ಏನ್ ಮಾರಿ
ಸನ್ವಿತ್
ನೋಡಿ, ಇದೆಲ್ಲ ಹೊರಗಡೆ ದೇವಸ್ಥಾನ ತುಂಬಾ ಚೆನ್ನಾಗಿದೆ.
ಹಾಯ್ ಮಗ್ನೆ.
ಅಲ್ಲೇ ಒಳಗೆ.
ಹೊರಗಡೆ ನೋಡಿ, ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ. ಇದೆಲ್ಲ ಮುಗಿಸ್ಕೊಂಡ್ವಿ. ನೆಕ್ಸ್ಟ್ ನಾವು ಮನೆಯಿಂದನೇ ಟಿಫನ್ ತಗೊಬಂದಿದ್ದು. ನಮ್ಮ ಯಜಮಾನ್ರು ಬೆಳಗ್ಗಿನ ಐದು ಗಂಟೆಗೆ ಎದ್ಬಿಟ್ಟು ಪಲಾವ್ ಮಾಡಿ ಮೊಸರು ಗೊಜ್ಜು ಮಾಡಿದರು. ಅದನ್ನು ಹೊರಗಡೆ ಕೂತ್ಕೊಂಡು ಅದನ್ನೆಲ್ಲ ತಿಂದ್ಕೊಂಡು ನಾವು ಹೊರಡೋಣ ಅಂತ ದೇವಸ್ಥಾನದ ಹತ್ರ ಫೋಟೋ ತೊಗೊಂಡಿರಲಿಲ್ಲ, ಒಂದೆರಡು ಫೋಟೋ ತೊಗೊಂಡ್ವಿ. ಫೋಟೋ ಎಲ್ಲ ತೊಗೊಂಡ್ಬಿಟ್ಟು ನೋಡಿ ಇವಾಗ ಎಷ್ಟು ರಶ್ ಇದೆ ಅಂತ ತೋರಿಸ್ತೀನಿ. ಇವಾಗ ಹನ್ನೊಂದು ಗಂಟೆ ಆಗಿದೆ. ನಾವು ಬ ಹೊರಗಡೆ ಬರೋಷ್ಟು ಹನ್ನೊಂದು ಗಂಟೆ ಫುಲ್ ರಶ್ ಆಗಿಬಿಟ್ಟಿದೆ. ನಾವು ಇವತ್ತು ಲೇಟಾಗಿ ಬಂದಿದ್ದರೆ ಇವತ್ತು ದರ್ಶನ ಮಾಡೋಕ್ಕಾಗ್ತಾನೆ ಇರಲಿಲ್ಲ ನಮಗೆ. ಅದೆಲ್ಲ ಮುಗಿಸ್ಕೊಂಡ್ವಿ. ನೆಕ್ಸ್ಟು ಇಲ್ಲೆಲ್ಲ ಅಂಗಡಿಗಳು ಎಲ್ಲ ಥರದ ಐಟಮ್ಗಳು ಇಟ್ಟಿರ್ತಾರೆ. ಹಾಗೆ ಎಲ್ಲ ಥರದ ಐಟಮ್ಗಳು ನೋಡ್ಕೊಂಡು ಹೋದ್ವಿ. ನಾವೇನು ತಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ. ಹಾಗಾಗಿ ನೋಡ್ಕೊಂಡು ಹೊರಟ್ವಿ. ಬಸ್ ರೆಡಿ ಇತ್ತು ಸ್ಟ್ಯಾಂಡಿಗೆ ಹೋಗೋ ಅಷ್ಟರೊಳಗೆ ನಾವು ಅಲ್ಲಿಂದ ಹೊರಟ್ವಿ. ನೋಡಿ, ನೀವು ಯಾರಾದರೂ ಬರೋದಾದರೆ ಚಾಮುಂಡಿ ತಾಯಿ ದರ್ಶನ ಪಡ್ಕೊಂಡೇ ಹೋಗಿ ಮೈಸೂರಿಗೆ ಬಂದಾಗ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ಸ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.